ಆನೆಗೆ ಸ್ನಾನ ಮಾಡಿಸೋದು ಹೇಗೆ, ಹೇಗೆ ಮಾಡಿಸ್ತಾರೆ ಏನು ಅಂತ ಹೇಳಿ ಆನೆ ಸ್ನಾನ ಮಾಡಿಸೋದು.
ಹಾ.
ಅದಾದಮೇಲೆ ಆನೆಗೆ ಏನು ಗಾಯಗಳೇನಾದರೂ ಆಗಿತ್ತಂದ್ರೆ ಅದಕ್ಕೆ ಹೇಗೆ ಟ್ರೀಟ್ಮೆಂಟ್ ಮಾಡ್ತೀವಿ ಏನು ಅನ್ನೋದನ್ನು ನೋಡ್ಬೋದು.
ಹ್ಮ್.
ಮತ್ತು ಆನೆಗೆ ಊಟ ಕೊಡ್ತೀವಿ ನಾವು, ಒಂದು ಮುದ್ದೆ ಅಂತ ಕೊಡ್ತೀವಿ, ಅದೊಂದು ನೋಡ್ಬೋದು, ಮುದ್ದೆ ಹೇಗೆ ಮಾಡ್ತಾರೆ ಏನು ಅನ್ನೋದು ಅದನ್ನು ನೋಡ್ಬೋದು.
ಹ್ಮ್ ಹ್ಮ್. ಹಾಂ. ಹಾಂ.
ಮತ್ತು ಅದಾದಮೇಲೆ ಅದಕ್ಕೆ ತಿನ್ನೋದಕ್ಕೆ ಒಂದಷ್ಟು ಫುಡ್ ಕೊಡ್ತೀವಿ, ಆ ಫುಡ್ಡೆಲ್ಲ ಏನೇನಿದೆ ಏನು ಕೊಡ್ತೀವಿ ಅನ್ನೋದು ಅದನ್ನು ತಿನ್ಸಾದ ಮೇಲೆ ಕೊನೆಗೆ ಲಾಸ್ಟಿಗೆ ಕ್ಯಾಂಪ್ ಮುಗಿಯೋದು ನಮಗಿಲ್ಲಿ 8:30ರಿಂದ 1 ಗಂಟೆ ತನಕ.
ಓಕೆ.
ಸೊ 1 ಗಂಟೆಗೆ ಮುಗಿದ ಮೇಲೆ ವಾಪಸ್ ಕಾಡಿಗೆ ಹೇಗೆ ಕರ್ಕೊಂಡೋಗಿ ಬಿಡ್ತೀವಿ ಅನ್ನೋದು ಇಷ್ಟು ನೋಡ್ಬೋದು.
ಹಾಂ. ಓಕೆ, ಹಾಗಾದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ತೀರಾ ಇವಾಗ ಆನೆನ?
ಓಕೆ, ಹೌದೌದು.
ಓ, ಬರ್ತಾ ಇದ್ದಿಲ್ಲ ಸರ್ ಆಲ್ರೆಡಿ.
ಇದ್ರ ಹೆಸರು ಬಹದ್ದೂರ್ ಅಂತ ಹೇಳಿ ಮುಂದೆ ಬರ್ತಿರೋದು.
ಹಾಂ.
ಇದೇ ಪುನೀತ್.
ಏ ಪುನೀತ್, ನಮ್ಮ ಪುನೀತ್ ರಾಜ್ಕುಮಾರ್ ಗಂಧದ ಗುಡಿ ಸಿನಿಮಾದಲ್ಲಿ ಇಟ್ಕೊಂಡಿದ್ದಾರಲ್ಲ ಅದು.
ಹಾಂ, ಹೌದೌದು.
ಓಕೆ. ಓ, ಹೋಗ್ತಾ ಇದೆ ಅದು, ನಿಲ್ತಾ ಇಲ್ಲ.
ಅವರು ಫಸ್ಟ್ ಇವಾಗ ನೀರು ತುಂಬ ದೂರದಿಂದ ಬಂದಿರ್ತಾರಲ್ಲ, ಹೋಗಿ ನೀರು ಕುಡಿಬೇಕು, ದಾಹ ತುಂಬ ಆಗಿರುತ್ತೆ.
ಹಾಂ. ಓಕೆ.
ಸೊ ಫಸ್ಟ್ ನೀರು ಕುಡಿದ್ಮೇಲೆ ಆಮೇಲೆ ನೀವು ಏನೇ ಮಾತಾಡಿಸಿ ನಿಧಾನಕ್ಕೆ.